ಶ್ರೇಷ್ಠ ಮಾಡಿ ತೋರು ಒಂದ ಪಾರ್ವತಿ ಶ್ರೇಷ್ಠ ಮಾಡಿ ತೋರು ಒಂದ್ ಕೊಟ್ಟಾರ ತಂಗಿ ಎರಡು ನಿನ್ನ ಬಡದ್ಲೆ ನಿಮ್ಮ ಅವನ ಶ್ರೇಷ್ಠನ ರೊಕ್ಕ ಹಂಗ ತೋಬರ್ ಸರ್ ಕೈ ಹೊಳ್ಳಿ ಯಾಕ್ರಿ ಪಾರ್ವತಿ ಶ್ರೇಷ್ಠತ್ವ ಮಾಡಿ ಪರಮಾತ್ಮನ ತೆಲ ಗಂಗಾದಳ ಅಂತ ಹೇಳಿ ಸರ್ ನೀವು ಕಮಿಟಿ ಅವ್ರಿ ನೀವು ಹೇಳಬೇಡ್ರಿ ಯಾಕ್ರಿ ತಂಗಿ ಹೇಳಿ ರೊಕ್ಕ ತಗೋಲಿ ಜಡ್ಜ್ ಇದಡಾಕೈತೆರಿ ಬಹುಶಃ ಯಾಕೋ ನೀವು ತಂಗಿದ ಪೂಂಗಿ ಬಂದಾಗೈತೇನು ಸರ್ ನೀವು ವಿಷಯದಾಗ ನಿಮ್ ಸಂದಿನ ನೀವ್ ಮಾತಾಡ್ರಿ ಈಗ ಸಂದಿನ ಸಂದಿನೊಳಗ ಪಾರ್ವತ ದೇವಿ ಆ ಯಾರೋ ಪರಮಾತ್ಮನ ತಲೆ ಮೇಲೆ ಕಾಲಿಟ್ಟು ಕೂತಾಳ ಪಾರ್ವತ ದೇವಿ ತೊಡಿ ಮೇಲೆ ಕೂತಾಳ ಗಂಗಾವ ತಲೆ ಮೇಲೆ ಕೂತಾಳ ನಮ್ಮವ ಜಗತ್ತದೊಳಗೆ ಶ್ರೇಷ್ಠ ಅದ ಈ ಸಂದೊಳಗ ಶ್ರೇಷ್ಠ ಆಗ್ಯಾಳ ಐದ್ ರೂಪಾಯಿ ನಾ ತಗೋತಾ ಮುಂದಿನ ಸಂದಿಗೆ ನಿಮ್ ಅಪ್ಪನ ಶ್ರೇಷ್ಠ ಮಾಡಿ ನೀ ಐದ್ ರೂಪಾಯಿ ಕಾಕ ಕೊಡ್ತಾನ ನಿಮಗೆ ಐದ್ನೂರ ಐವತ್ತ ಐದ್ನೂರ್ ಕೊಟ್ಟಾರ ಹಸಿರು ನೋಟ್ ಐವತ್ತರ ನೀ ಯಾಕಂದ್ರೆ ಯೂಟ್ಯೂಬ್ ದಾಗ ಬಿಲ್ಡ್ ಅಪ್ ಕುಡ್ಬೇಡ ನೀ ಬಿಲ್ಡ್ ಅಪ್ ಇಲ್ರಿ ಸರ್ ತೋರ್ಸೋದ್ ಮಾತಾಡುದು ತೋರ್ಸೋದು ನೋಟ್ ಐವತ್ತರ ಒಂದ್ ಮಾತು ಕಕ್ಕ ಕಾಕ ತಗೊಂಬೈಲ್ಲ ಇನ್ನೂರು ರೂಪಾಯಿ ಐಟೋ ಗಂಗಾವರಿ ಕುಂಡ್ರಲಿ ಗೌರವರಿ ಕುಂಡ್ರಲಿ ಸರ್ ಮೊದಲು ಹೇಳ್ಯಾರ ಮಾತ ಹೌದಿಲ್ಲ ಸರ್ ಸರ ರ ನೀವು ಹಾಯ್ ಕೊಡಿ ವಿಷಯ ಮಾತಾಡೋದಂದ್ರೆ ಈಗ ಒಂದು ಸಂದಿ ನಾ ಏನು ಮಾತಾಡ್ದೇವ ಗಂಗಾ ಮಾತೆ ತಲೆ ಮ್ಯಾಲೆ ಕೂತಾಳ ಐವತ್ತು ಅನ ರೂಪಾಯಿ ಕೊಡಲಕ್ಕ ಆ ಒಂದೇ ರೂಪಾಯಿ ಕೊಡಲ್ಲ ಗಂಗಾ ದೇವಿ ತಲೆ ಮ್ಯಾಲೆ ಕೂತ್ತಾಳೆ ಈಗ ಆಕಿನ ತಳೆ ಗಿಣಿಸಿ ಐವತ್ತು ರೂಪಾಯಿ ನೀವು ತಗೋರಿ ಅಲ್ಲ ಸರ್ ಸರ ಹೇಳಾರ ನೀವು ಹೇಳಿರಿ ಸರ್ ಹೇಳ್ಯಾರ ಮೊದಲ ಅದನ್ನ ಸರ್ ಇಪ್ಪತ್ತೈದು ತೋಲಿ ಕರಿ ನೀವು ತಗೋಬ್ಯಾರ ನ್ಯಾಯ ಅಲ್ಲ ಸರ್ ಹೇಳಿದ್ರಿ ಹೈಕೋರ್ಟ್ ಏನು ಕೊಡ್ತೈತಿ ಜಜ್ಮೆಂಟ್ ನೀವು ಹೇಳ್ರಿ ಸರ್ ಹೇಳ್ಯಾರ ಅಂದ್ರೆ ಸರ್ ತಗೋಬೇಕು ನಮಗೆ ಅಷ್ಟೇ ನಮ್ಮ ತಂಗಿ ಸುಮಾರು ಅನ್ನಂಗಿಲ್ಲ ವಿಷಯ ಹಾಕಿ ಸರ್ ಹೇಳಿದ ಮ್ಯಾಗ ನಮ್ಮ ತಂಗಿ ಹೇಳ್ಯಾಳ ಹೈಕೋರ್ಟ್ ಜಜ್ಮೆಂಟ್ ಕೊತ್ತ ಮಗ ತಂಗಿ ಜಜ್ಮೆಂಟ್ ಕೊಡ್ತಾಳ ಈಗ ವಕೀಲ್ ತೇನ ಈಗ ಸರ್ ಹೇಳ್ಯಾರ ಸರ್ ಕೊಡ್ರಿ ಐವತ್ತು ರೂಪಾಯಿ ಜೋರಾಗಿ ಚಪ್ಪಾ ತಟ್ರಿ ಸರ್ ಕೊಡ್ರಿ ಸರ್ ಕೊಡ್ರಿ ಶಬಾಷ್ ಐನೂರು ರೂಪಾಯಿ ನಾ ಯಾವುದಕ್ಕೆ ರೊಕ್ಕ ಅಂದ್ರೆ ಕಂಬಳಿ ಶ್ರೇಷ್ಠ ಮಾಡಿ ನೀ ಹೇಳಬೇಕು ಭಂಡಾರ ಶ್ರೇಷ್ಠ ಮಾಡಿ ಹೇಳಿದ ನಂತರ ಮತ್ತೆ ನಿಮಗೆ ಐದುನೂರು ರೂಪಾಯಿ ಬರ್ತೈತೆ ಐದುನೂರು ರೂಪಾಯಿ ಬ್ಯಾರೆ ಇವರದ ಸರ್ ಅದ ಅದು ಕಂಬಳಿಗೆ ತಂಗಿ ನಿನಗೆ ಐದುನೂರು ರೂಪಾಯಿ ಕೊಟ್ಟಿವಿ ಕಂಬಳಿ ಕೈಲಾಸದೊಳಗೆ ಹುಟ್ಟ್ಯದ ಸರಿಯಾಗಿ ಹೇಳಿದೆ ನಿನಗೆ ಧನ್ಯವಾದಗಳು ಇವ ಇನ್ನು ಭಂಡಾರದ ಬದ್ದಲ್ಲಿ ಏನು ಮಾತಾಡ್ತಾರಲ್ಲ ಕಲ್ಮೇಶನ ಅದಕ್ಕೆ ಏನಾಯ್ತಿಪಾ ಅಂತ ಕೇಳಿದ್ರೆ ಮುಂದಿನ ಸಂದಿಗೆ ಅದು ನೂರು ಬ್ಯಾರೆ ಬರ್ತದೆ ಇದೇನು ಅದಲ್ಲ ಇದು ಇದು ಐವತ್ತು ರೂಪಾಯಿ ಏನತ್ ಇದು ಐವತ್ತು ರೂಪಾಯಿ ಏನತ್ನ ಕೇಳಿದ್ರಾತ್ರ ಅಂತ ಅಂದ್ರೆ ನಿಮ್ಗೆ ಇಬ್ಬರಿಗೂ ಇಲ್ಲ ನಾನು ಗಂಗಾ ಮ್ಯಾಲ ಕೂತಾಳಂತೇಳಿ ನಿನ್ನ ಸಂಜೆ ಆಗ ಬಂದ ನಾನು ಹೇಳ್ತಾ ಇದ್ದೇನೆ ದಯಮಾಡಿ ಈಗ ಪದ್ಯವನ್ನು ಪ್ರಾರಂಭ ಮಾಡ್ಬೇಕಂತ ಹೇಳಿ ತಂಗಿ ನೀ ತಪ್ಪು ತಿಳ್ಕೊಬೇಡಿ ನೀ ಒಟ್ಟ ಅದಕ್ಕೂ ಕಡಿಮೆ ಇಲ್ಲ ಯಾನ ಒಟ್ಟ ವಿಚಾರ ಮಾಡಬಾರ ಓಕೆ ಈಗ ದಿಮ್ ಹಾಕಬೇಕಂತ ಹೇಳಿ ತಮ್ಮಲ್ಲಿ ಓಕೆ ಹೆಂಗೆ ಐವತ್ತು ರೂಪಾಯಿ ಕೊಟ್ಟಿರ್ತಕ್ಕಂಥ ಕಮಿಟಿಯ ಹಿರಿಯರಿಗೆ ಮುತ್ಯ ಮಾಳಿಗರಾಯ ಜಗದ್ಗುರು ರೇವಣ್ ಸಿದ್ಧ ಅರಿಕೇರಿ ಮೋಗು ಸಿದ್ಧ ಕ್ವಾನಗನೂರು ಕರ್ಸಿದ್ಧ ಕಡೋಳಿ ಇಟ್ರಾಯ ಅಳಗೋಳಿ ಇಟ್ರಾಯ ಧನ್ಯದ ಉಲ್ಲತ್ತ ಸಿರಿ ಸಂಪತ್ತು ಕೊಟ್ಟು ನಿಮ್ಮ ಜೀವನ ಸುಖ ಶಾಂತಿ ನಮ್ಮದಿಂದ ಆನಂದ ಸಾಗರದಲ್ಲಿ ಸಾಗಲಿ ಇದೀಗ ಆಗಮಿಸಿರ್ತಕ್ಕಂಥ ನಮ್ಮ ಆಲಕನೂರಿನ ಬಸವರಾಜ್ ಕವಿಗಳಿಗೆ ಹಾರ್ದಿಕವಾಗಿ ತುಂಬದಿಂದ ಸ್ವಾಗತ ಸುಸ್ವಾಗತ ವೇದಿಕೆಗೆ ಬರಬೇಕಂತ ಹೇಳ್ತಮ್ಮಲ್ಲಿ ವಿನಂತಿ